ಅದು ಏನನ್ನು ಕಲಿಸ್ತು ಏನನ್ನು ಕಲಿಸಬೇಕಾಗಿತ್ತು ಶಿಕ್ಷಣದಲ್ಲಿ ನಾವು ಇತಿಹಾಸ ಕಲ್ತವೆ ರಾಜ್ಯಶಾಸ್ತ್ರ ಕಲಿಸ್ತು ರಸಾಯನಶಾಸ್ತ್ರ ಕಲಿಸ್ತು ಭೌತಶಾಸ್ತ್ರ ಕಲಿಸ್ತು ಅರ್ಥಶಾಸ್ತ್ರ ಕಲಿಸ್ತು ವ್ಯವಹಾರ ಅಧ್ಯಯನ ಶಾಸ್ತ್ರ ಕಲಿಸ್ತು ಆದ್ರ ಒಂದ ಕಲಿಸ್ಲಿಲ್ಲ ಈ ದೇವರು ಕೊಟ್ಟ ಈ ಕ್ಷಣ ಭೂಮಿ ಮೇಲೆ ಸುಖವಾಗಿ ಬದುಕಬೇಕು ಬದುಕಬೇಕನ್ನೋದು ಕಲಿಸ್ಲಿಲ್ಲ ಅದು ಎಲ್ಲ ಕಲಿಸ್ತು ದೇವರು ಕೊಟ್ಟ ಈ ಕ್ಷಣ ಇಲ್ಲಿ ಹೆಂಗ ಬದುಕಬೇಕನ್ನೋದು ಕಲಿಸ್ಲಿಲ್ಲ ಒಬ್ಬ ಪಾಶ್ಚಿಮಾತ್ಯ ಚಿಂತಕ ई ಮಾತನ್ನ ಬಹಳ ಸುಂದರವಾಗಿ ಬರೀತಾನೆ ಮ್ಯಾನ್ ಹಸ್ ಲರ್ನ್ ಟು ಫ्लाई ಲೈಕ್ ಎ ಬರ್ಡ್ ಇನ್ ದ ಸ್ಕೈ ಹಿ ಹಸ್ ಲರ್ನ್ ಟು ಸ್ವಿಮ್ ಲೈಕ್ ಎ ಫಿಶ್ ಇನ್ ದ ವಾಟರ್ ಹಿ ಹಸ್ ನಾಟ್ ಲರ್ನ್ ಟು liv ಲೈಕ್ ಎ ಮ್ಯಾನ್ ಆನ್ ದ ಅರ್ಥ ಮನುಷಾ ಏರೋಪ್ಲೇನ್ ಕಂಡು ಹಿಡ್ದ ರಾಕೆಟ್ ಕಂಡು ಹಿಡಿದು ಹಕ್ಕಿ ಹಂಗ ಹಾರಾಡುವುದನ್ನು ಆಕಾಶದಲ್ಲಿ ಹಾರಾಡುವುದನ್ನು ಕಲಿತ ಮೀನಿನಂಗ ನೀರಿನಲ್ಲಿ ಈಜುವುದನ್ನು ಕಲಿತ ಮಂಗಳನ ಮಂಗಳಕ್ಕೆ ಹೋಗಿ ಬಂದ ಆದ್ರೆ ತನ್ನ ಅಂಗಳದಾಗ ಹೆಂಗ ಅನ್ನೋದ ಗೊತ್ತಾಗ್ಲಿಲ್ಲ ಮಂಗಳನ ಅಂಗಳಕ್ಕೆ ಹೋದ ಆದ್ರೆ ತನ್ನ ಅಂಗಳದಾಗ ಬದುಕಬೇಕು ಬದುಕಬೇಕನ್ನೋದ ಗೊತ್ತಾಗಲಿ ದೇವರು ಕೊಟ್ಟ ಈ ಕ್ಷಣ ಈ ಸ್ಥಳ ಇಲ್ಲಿ ಸುಖವಾಗಿ ಬದುಕಬೇಕಾಗಿತ್ತಲ್ಲ ಹೆಂಗ ಬದುಕಬೇಕಾಗಿತ್ತು ಅಂದ್ರೆ ನಕ್ಕೋಂತ ಅಂತ ಸುಖವಾಗಿ ಬದುಕಬೇಕಾಗಿತ್ತ ಬದುಕುದು ನೋಡಿದ್ರ ಸಾವು ಸಾವು ಬಂದ್ರು ಸಹಿತ ಸುಮ್ಮನೆ ನೋಡಿ ಹೋಗಬೇಕಾಗಿತ್ತ ನಿನ್ನ ಸಂತೋಷ ನೋಡಿ ಇವ ಅಳ್ಕೊಂತ ಬದುಕೋದು ನೋಡಿ ಸಾವಂತು ಮತ್ತೆ ಇದು ಇಲ್ಲೇ ಹೆಂಗೈತೆ ಅಂದ್ರೆ ಸುಮ್ಮನೆ ಮ್ಯಾಲ ಕರ್ಕೊಂಡು ಹೋಗಿಬಿಡೋದ ದೇಶ ಇದಕ್ಕೆ ಇಲ್ಲರೇ ಏನು ಮಾಡಕತ್ತೈತೆ ಸಪ್ತಂಗ ಐತಿ ಜಸ್ಟ್ ಇಟ್ ಇಸ್ ಬ್ರೀದಿಂಗ್ ಸುಮ್ಮನೆ ಉಸಿರಾಡಕತ್ತೈತೆ ಅಷ್ಟ ಇದು ಉಸಿರಾಡಿಸುವ ಹೆಣ ಅಷ್ಟೇ ಇದು ಸಂತೋಷವಾಗಿ ಸುಖವಾಗಿ ಬದುಕಲ ಇಲ್ಲಲ್ಲ ಮನುಷ್ಯ ಯಾರಿಗ ಇಚ್ಛೆ ಇಲ್ಲ ಎಲ್ಲರಿಗೆ ಐತಿ ಇಚ್ಛೆ ಸುಖವಾಗಿ ಬದುಕಬೇಕು ಸುಖವಾಗಿ ಬದುಕಬೇಕಾದ್ರೆ ಮೊದಲು ಏನಿರಬೇಕು ಅದು ಮುಖ್ಯ ಎಲ್ಲರಿಗೆ ಇಚ್ಛೆ ಐತಿ ಯಾರಿಗೆ ಇಚ್ಛೆ ಇಲ್ಲ ನಾ ಸುಖವಾಗಿ ಬದುಕಬೇಕಂತ ಸುಖವಾಗಿ ಬದುಕಬೇಕಾದ್ರೆ ಏನಿರಬೇಕು ಮನುಷ್ಯನಲ್ಲಿ ಈಗ ನಾವೇನು ತಿಳ್ಕೊಂಡಿವಿ ಅಂದ್ರೆ ನಾವು ಸುಖವಾಗಿರ್ಬೇಕಂದ್ರೆ ನಮ್ಮ ಪ್ಯಾರಾಮೀಟರ್ಸ್ ನಾವೆಲ್ಲ ಏನು ತಿಳ್ಕೊಂಡಿವಿ ಎಂಥವ್ರು ಸುಖವಾಗಿರ್ತಾರೆ ನೋಡ್ರಿ ಯಾರು ಸುಖವಾಗಿರ್ತಾರೆ ಏನು ಅವ್ರು ನೋಡ್ರಿ ನಮ್ಮ ಊರಾಗಿ ಭಾರಿ ಸುಖವಾಗಿದಾರೆ ಏನು ಸುಖವಾಗಿದಾರೋ ತುಪ್ಪದಾಗ ಹೋಳಿಗೆ ತುಪ್ಪದಾಗ ಕೈ ತೊಳಿತಾರೆ ರೋಟ್ರು ಅವರು ಅಂದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಹೋಳಿಗೆ ತುಪ್ಪ ಮಧ್ಯಾಹ್ನ ಊಟನೂ ಹೋಳಿಗೆ ತುಪ್ಪ ರಾತ್ರಿ ಊಟನೂ ಹೋಳಿಗೆ ತುಪ್ಪ ನೋಡೋರಿಗೆ ಅನ್ನಿಸ್ತು ಏನು ಸುಖವಾಗ್ಯದ್ರಿ ತುಪ್ಪದಾಗ ಕೈ ತೊಳಿತಾರ ಮತ್ತು ಅದು ಹಂಗ ಇತ್ತು ಅಲ್ಲೋ ಬೇರೆ ಬೇರೆ ಒಂದು ಸ್ವಲ್ಪ ಮಂಡಾಳ ಮಿರ್ಚಿ ಟಿಫಿನ್ ಉಪ್ಪಿಟ್ಟು ಇಡ್ಲಿ ನಮ್ಮ ನಮ್ಮ ಯಜಮಾನ್ರಷ್ಟು ಮಾಡಿಟ್ಟರೆ ರೀ ನಾವು ಬೆಳಿಗ್ಗೆ ನಾಷ್ಟಕ್ಕೂ ಹೋಳಿಗೆ ಮಧ್ಯಾಹ್ನ ಊಟಕ್ಕೂ ಹೋಳಿಗೆ ರಾತ್ರಿ ಡಿನ್ನರ್ ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರ್ ವಿತ್ ಹೋಳಿಗೆ ಅದು ಹಿಂಗೆ ಹೋತು ಒಂದು ದಿವ್ಸ ತೆಲಿಗೆ ಕತ್ತಲು ಬಂದಂಗೆ ಬಂದು ಹೊತ್ಕೊಂಡು ಬಿತ್ತು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ರು ಡಾಕ್ಟ್ರ್ ಹೇಳಿದ್ರು ನೀ ಹೋಳಿಗಲ್ಲ ಸುಮ್ನೆ ಒಂದು ಸಕ್ಕರೆ ಹಳ್ಳ ಇನ್ ಮ್ಯಾಲ ಹೋಳಿಗೆಲ್ಲ ಬರೀ ಹಾಗಲಕಾಯಿ ರಸನ ಕುಡಿಬಕ್ ನೀನೇನಂದ್ರು ಮತ್ತೆ ಎಲ್ಲಾ ಇತ್ತಿಲ್ಲ ಮನೆಯಾಗ ತುಪ್ಪದಾಗ ಕೈ ತೊಳಿತಿದ್ದ ಈಗ ಬ್ಯಾಡ್ಮ ಏನು ಮನಿ ಕಟ್ಟ ಎರಡು ಎಕರೆದಾಗ ದೊಡ್ಡ ಮನಿ ಊರ್ ಮಂದಿ ನಿಂತ ನೋಡಿ ಹೋಗ್ಬೇಕು ಬಸ್ ನಿಂದ್ರಿಸಿ ನೋಡಿ ಹೋಗ್ತಿದ್ರು ಗಾಡಿ ತೊಗೊಂಡ್ ಬಂದು ನೋಡಿ ಹೋಗ್ತಿದ್ರು ಒಳಗ್ ಬಂದ್ ಏನು ಎರಡು ಅಂತ ಮನಿ ಕಟ್ಸ್ಯಾನ ಸ್ವಿಮ್ಮಿಂಗ್ ಫೂಲ್ ಕಟ್ಸಾನ ಏನು ಗಾರ್ಡನ್ ಮಾಡ್ಯಾನ ಕುರ್ಚಿ ಮೇಲೆ ಕುಂತು ಮಂದಿಗೆ ತೋರಿಸ್ತಾನೆ ಇದು ಸ್ವಿಮ್ಮಿಂಗ್ ಪೂಲ್ ಇದು ಮನಿ ಎರಡಂತ ಇದು ಗಾರ್ಡನ್ ಅಡ್ಡಾಡಕ್ ಮಾಡೀನಿ ಎಲ್ಲ ಇದನ್ನ ಅಲ್ರಿ ಇದನ್ನು ಅಡ್ಡಾಡಕ್ಕೆ ಗಾರ್ಡನ್ ಮಾಡಿರ್ ಕರೆ ಮತ್ತೆ ನೀವೇ ಕುರ್ಚಿ ಮೇಲೆ ಕುಂತೀರಿ ಇಲ್ಲ ನನಗೆ ಮಂಡಿ ನೋವು ಬಂದ ಅಡ್ಡಾಡಕ್ಕೆ ಬರೋದಿಲ್ಲ ನನಗೆ ಆರ್ಥ್ರೈಟಿಸ್ ಆಯ್ತು ಅಪ್ಪನ ಕಾಲ ನೋಡಿರಿ ಅವರಿ ಅಡ್ಡೋಣಿಗೆ ಹೆಂಗಿರ್ತೈತಿ ಒಬ್ಬೊಬ್ರು ನೋಡ್ಬೇಕು ಈ ಕಾಲ ಎಡಕ್ಕಿಂದು ಬಲಕ್ಕೆ ಹೋಗಿರ್ತೈತಿ ಬಲಕಿಂದ ಎಡಕ್ಕೆ ಹೋಗಿರ್ತೈತಿ ಇವ ಎಡಗಾಲೆ ನಡಿತಾನೋ ಏನು ಬಲಗಾಲ ನಡಿತಾನೋ ಗೊತ್ತ ಮತ್ ಮನಿ ಐತಿ ಗಾರ್ಡನ್ ಐತಿ ಸ್ವಿಮ್ಮಿಂಗ್ ಪೂಲ್ ಐತಿ ಸುಖ ಯಾಕಿಲ್ಲ ಹೇಳಿ ಏ ನಮ್ಮದು ಭಾರಿ ರೀ ಹೋಮ್ ಥಿಯೇಟರ್ ಕಟ್ಸಿವ್ ನಮ್ಮ ಮನ್ಯಾಗ ಎಲ್ಲಿ ಸಿನಿಮಾ ಥಿಯೇಟರ್ಗೆ ಹೋಗೋದ ಬೇಡ ಅಂತ ಹೋಮ್ ಥಿಯೇಟರ್ ಮನ್ಯಾಗ ಹೋಮ್ ಥಿಯೇಟರ್ ಕೆಳಗೆ ಹೊರಗೆ ಕುಂತಾನೆ ಯಾಕೆ ರೀ ಮತ್ತು ಹೋಮ್ ಯಾಕೆ ಕುಂತಿಲ್ಲ ಏನು ಕಣ್ಣು ಮಂಜಾಗಿ ಕಿವಿಗೆ ಕಿವಿ ಮಷಿನ್ ಬಂದವ್ ಕೇಳೋದಿಲ್ಲ ಮತ್ತು ಹೋಮ್ ಥಿಯೇಟರ್ ಯಾರಿಗೆ ಮನುಷ್ಯ ಗೊತ್ತಿರಬೇಕು ಮನೆ ಸುಖ ಕೊಡೋದಿಲ್ಲ ಹೋಳಿಗೆ ಸುಖ ಕೊಡೋದಿಲ್ಲ ಗಾರ್ಡನ್ ಸುಖ ಕೊಡೋದಿಲ್ಲ ಹೋಮ್ ಥಿಯೇಟರ್ ಸುಖ ಕೊಡೋದಿಲ್ಲ ಇದು ಎಲ್ಲ ಇತ್ತು ಸುಖ ಪಡಬೇಕಾಗಿದ್ರೆ ಆರೋಗ್ಯವಂತ ಕಾಯ ಇರಬೇಕು ನಿರೋಗ ಕಾಯವೇ ಪ್ರಥಮ ಸುಖ ಕಾಯವೇ ಪ್ರಥಮ ಸುಖ ಸ್ವಸ್ಥ ಆರೋಗ್ಯ ಏನೈತಲ್ಲ ಅದು ಪ್ರಥಮ ಸುಖ ನೀ ಎಲ್ಲ ಇತ್ತು ನಿನ್ನ ಆರೋಗ್ಯನ ಸರಿ ಇರಲಿಲ್ಲ ಅಂದ್ರೆ ಸುಖವೇ ಇಲ್ಲ ಮನುಷ್ಯನಿಗೆ ನಿಜವಾದ ಸುಖ ಸಿಗಬೇಕಾಗಿ ತಂದರೆ ಮೊದಲು ಆರೋಗ್ಯ ಇರಬೇಕು ಮನುಷ್ಯ ವೆಲ್ತ್ ಹೆಲ್ತ್ ಈಸ್ ದಿ ರಿಯಲ್ ವೆಲ್ತ್ ಆರೋಗ್ಯವೇ ನಿಜವಾದ ಸಂಪತ್ತು ಆರೋಗ್ಯದಂತಹ ಸಂಪತ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ ಯಾಕಂದರೆ ಈ ಜಗತ್ತಿನ ಯಾವ ವಿಷಯ ವಸ್ತುಗಳನ್ನು ನೀನು ಅನುಭವಿಸಬೇಕಾದ್ರೆ ನಿನ್ನ ದೇಹದ ಆರೋಗ್ಯ ಸರಿಯಾಗಿರಬೇಕಾಗ್ತದೆ ಆರೋಗ್ಯ ಕೆಟ್ಟದ್ದು ಈ ಜಗತ್ತಿನ ಯಾವ ವಿಷಯವನ್ನು ನೀನು ಅನುಭವಿಸಕ್ಕೆ ಬರುವುದಿಲ್ಲ ನೀವು ಕೇಳೋರಿಗೆ ಮಂದಿ ಬರ್ತಿರ್ತಾರೆ ಬರ್ತ ಹೋಗ್ತಿರ್ತಾರೆ ನಮಸ್ಕಾರ ರೀ ನಮಸ್ಕಾರ ಎಲ್ಲ ಅದ ರೀ ಠೀಕದ ನಿಮ್ಮದ್ರಿ ನಿಮ್ಮದು ಅದ ಎಲ್ಲಿಗೆ ಹೊಂಟಿರಿ ಇಲ್ಲಿ ದವಾಖಾನಿಗೊಂಡ ನಿಮ್ಮದು ಠೀಕ್ ಅದ ರೀ ನಿಮ್ಮದು ಠೀಕ್ ಅದ ಎಲ್ಲಿಂದ ಬರಕತ್ತೀರಿ ದವಾಖಾನ ಬರಕೈತೆ ಇವು ಆರಾಮದಾನ ಎಲಿಗ ಹೊಂಟನ ದವಾಖಾನಿ ಹೊಂಟ ಅವನಿಗೆ ಕೇಳ್ರಿ ಅವನು ಆರಾಮದ ಅಂತ ಹೇಳ್ತಾನ ಬರ ದವಾಖಾನೆಯಿಂದನ ಬರತ್ತ ಮನುಷ್ಯನ ಸ್ವಸ್ಥ ಎಷ್ಟು ಕೆಟ್ಟತ್ತಲ್ಲ ಆರೋಗ್ಯ ಎಷ್ಟು ಕೆಟ್ಟದ್ದು ನೀವು ಮೊನ್ನೆ ಕೊರೋನಾದಾಗ ನೋಡಿದ್ರಿ ಹಂಗಿತ್ತು ಒಂದು ಕಾನೂನು ಅವಾಗೆಲ್ಲ ಒಂದು ಕಾನೂನಿ ಹಿರಿಯರಿಗೆ ಗೊತ್ತಿರ್ಬೇಕು ಯಾರು ಭೂಮಿ ಉಳುಮೆ ಮಾಡ್ತಾರ ಅವರ ಅದರ ಮಾಲೀಕರು ಅಂತ ಒಂದು ಕಾನೂನು ಬಂತು ಅಂದ್ರೆ ಉಳುವವನೇ ಒಡೆಯ ಯಾವಾಗ ಹಿಂದಕ್ಕ ಕೊರೋನಾ ಬಂದ ಮೇಲೆ ಮೊದಲ ಉಳುವವನೇ ಒಡೆಯ ಕೊರೋನಾ ಬಂದ ಮೇಲೆ ಉಳಿದವನೇ ಒಡೆಯ ಅಷ್ಟೇ ಇಲ್ಲ ಎಷ್ಟು ಮಂದಿ ಹೋದ್ರೆ ಹಂಗೆ ನೋಡ್ರಿ ನಮ್ಮ ಮನೆಯಾಗ ಮನೆಯಾಗ ದನ ಕಟ್ಟಿರಿ ಕೊರೋನಾ ಬಂದಾಗ ನಿಮ್ಮ ಮನೆಯಾಗ ದನ ಕಟ್ಟಿರಿ ಕುರಿ ಹಿಂಡಿತ್ತು ಆಕಳು ಕೊಟ್ಟಿಗಿತ್ತು ಪಶು ಪಕ್ಷಿ ಪ್ರಾಣಿಗಳೆಲ್ಲ ಇದ್ದು ಅವು ಒಂದರ ಏನು ಸ್ಯಾನಿಟೈಸರ್ ಯೂಸ್ ಮಾಡ್ಯಾವ ಏನು ಮನೆಯಾಗ ಕುರಿ ಮಾಸ್ಕ್ ಹಾಕೊಂಡು ಅಡ್ಡಾಡ್ಯಾವ ಎತ್ತು ಮಾಸ್ಕ್ ಹಾಕೊಂಡು ಅಡ್ಡಾಡ್ಯಾವ ಏನು ಯಾವ್ದಾರ ಕೊಟ್ಟಿಗೆ ಆಕ್ಳ ನೀ ಸೋಷಿಯಲ್ ಡಿಸ್ಟೆನ್ಸ್ ಮಾಡೋಂತ ಯಾವ್ದಾರ ಮಗಳಿದ್ದಾಖಳಿಗೆ ಹೇಳೈತೆ ಏನು ಯಾವ್ದಾರ ನಮ್ಮ ಕೋಳಿಗೆ ವೆಂಟಿಲೇಟರ್ ಮೇಲೆ ಇಟ್ಟಿವಂತ ಏನು ಪೇಪರ್ನೆ ಓದಿದ್ರೆ ಈ ಸೋಶಿಯಲ್ ಜಿಸ್ ಡಿಸ್ಟೆನ್ಸು ವೆಂಟಿಲೇಟರು ಇವೆಲ್ಲ ಸೋಷಿಯಲ್ ಡಿಸ್ಟೆನ್ಸ್ ಇವೆಲ್ಲ ಮನುಷ್ಯ ಯಾವ ಪಶು ಪಕ್ಷಿ ಪ್ರಾಣಿಗಳು ಒಂದರ ಮಾಸ್ಕ್ ಅನ್ನು ಒಂದರ ಸ್ಯಾನಿಟೈಸರ್ ಬಳಸಿದ್ವನು ಎಲ್ಲ ಮನುಷ್ಯಗ ಬಂತಲ್ಲ ಪಶು ಪಕ್ಷಿ ಪ್ರಾಣಿಗಳಿಗೆ ಅದೆಲ್ಲ ಎಷ್ಟು ಸ್ವಾಸ್ಥ್ಯ ಬಂತು ಮನುಷ್ಯನ ಸ್ವಾಸ್ಥ್ಯ ಯಾಕೆ ಹೋತು ನೀವು ಪಶು ಪಕ್ಷಿ ಪ್ರಾಣಿಗಳೇನದವಲ್ಲ ನೀವು ನೋಡ್ರಿ ಯಾವಕ್ಕೂ ದವಾಖಾನೆ ಇಲ್ಲ ಮತ್ತು ಅವಕ್ಕೆ ಯಾವಕ್ಕೂ ಹುಚ್ಚಿಡ್ದಿಲ್ಲ ಯಾವ್ದಾರ ಕುರಿಗ್ ಹುಚ್ಚಿಡದೈತಿ ನಮ್ಮ ಮಕ್ಕಳಿಗೆ ಹುಚ್ಚಿಡದೈತಿ ಅಂತ ಅಂದಿರಿ ನೀವು ನೀವು ನೀವ್ ನಮ್ಮ ಊರ ದನ್ ದವಾಖಾನಿ ಅದಾವ್ರಿ ಅಂತ ನೀವು ಅನ್ಬೋದು ಅಲ್ಲ ದನ್ ದವಾಖಾನೆ ಅದಾವ್ ಕರೆ ಯಾವ ದನದ ದವಾಖಾನೆ ಅದಾವ ಅಂದ್ರೆ ಯಾವ ದನ ಮನುಷ್ಯರ ಸವಾಸ ಮಾಡ್ಯಾವ ಅವಕ್ರ್ ದವಾಖಾನೆ ಐತೆ ಅಷ್ಟೇ ನೀವು ಕಾಡಿನೊಳಗಿರುವ ಯಾವ ಪಶು ಪಕ್ಷಿ ಪ್ರಾಣಿಗಳ ದವಾಖಾನೆ ಇಲ್ಲ ಮನುಷ್ಯನ ದೇಹ ಕೆಟ್ಟತು ಮನದ ಸ್ವಾಸ್ಥ್ಯ ಬಾಳ್ ಮಂದಿ ಬರ್ತಿರ್ತಾರೆ ಮಠಕ್ಕೆ ಬಂದಾಗ ಹೇಳ್ತಿರ್ತಾರೆ ನೋಡ್ಬೇಕು ಅವ್ರು ಹೇಳೋ ರುಚಿನ ಚಂದ ಚಂದಿರತ್ತೆ ಎಲ್ಲ ದವಾಖಾನೆಗೆ ಹೋಗಿವಪ್ಪ ಎಲ್ಲ ಡಾಕ್ಟ್ರಿಗೆ ತೋರಿಸಿವಿ ಎಲ್ಲ ಮಿರಾಜ ಸೊಲ್ಲಾಪುರ್ ಎಲ್ಲ ಮುಗಿಸಿವಿ ಎಲ್ಲ ಸ್ಕ್ಯಾನ್ ಮಾಡಿಸಿವಿ ಏನು ಅಕ್ಕೈತ ಗೊತ್ತಾಗೋದು ಏನಾಗೈತೋ ಗೊತ್ತಿಲ್ಲ ಮತ್ತು ಏನಾರ ಅಕ್ಕೈತೆ ಅವ ನಿಮಗೆ ಒಟ್ಟು ಮನೆಯಾಗೆ ಕುಂತರು ಕುಂದ್ರಸ್ಕೊಡೋದಿಲ್ಲ ನಿಂತರು ನಿಂದಿರ್ಸ್ಕೊಡೋದು ಅಲ್ಲ ನೀವು ಮನೆಯಾಗಿಲ್ಲ ಕುಂದರ್ಬೇಕು ಇಲ್ಲ ನಿಂದಿರ್ಬೇಕು ಎರಡು ಮಾಡಲಿಲ್ಲ ಅಂದ್ರೆ ಮತ್ತೆ ಹೋಗೋರಿ ನಿಮಗೆ ಮನೆಯಾಗ ಕುಂತರು ಕುಂದರ್ಸ್ಬಿಡೋದಿಲ್ಲ ನಿಂತರು ನಿಂದಿರ್ಸಿಬಿಡೋದು ಇನ್ನು ಕೆಲವು ಮಂದಿ ಹೇಳ್ತಾರೆ ಅಡಿಗೆ ಮನೆಯಾಗ ಹೋದ್ರ ಕುತ್ ದಬ್ಬದಂಗೆ ಆಗ್ತೈತಿ ಅಡಿಗೆ ಮನೆಯಾಗ ಹೋದ್ರೆ ಕುತ್ಗಿಡದ ದಬ್ಬದಂಗೆ ಆಗ್ತೈತಿ ಊಟ ಯಾವ ಊಟ ಚೆಂದ ಹೋಗ ಅಡಿಗೆ ಮನೆಯಾಗ ಮಾತ್ರ ಅಲ್ಲಿ ಊಟ ಮಾತ್ರ ಚಂದ ಬೇಕ ಇದು ಯಾವ ರೋಗ ಇದು ಇದು ಯಾವ ರೋಗ ಇದು ಮತ್ತು ಇನ್ನು ಕೆಲವು ಮಂದಿ ಹೇಳ್ತಾರೆ ಒಟ್ಟೆ ನನಗೆ ರಾತ್ರಿ ಮುಕ್ಕೊಂಡ ಯಾರೋ ಕುತ್ತಿಗೆ ಹಿಸಕಂಗೆ ಆಕೈತಿ ಮತ್ತು ಇವ ಯಾರಿಗಿರೋ ಹೆಚ್ಕ್ ಬೇಕಂತಂದಿದ್ದನಾಥ ಅದಕ್ಕೆ ಬಂದಂಗೆ ಕುಂತಂಗೆ ಹಾಕಿರ್ತೈತೆ ಅಷ್ಟೇ